ನಮಸ್ಕಾರ ಫ್ರೆಂಡ್ಸ್, ಗುಡ್ ಆಫ್ಟರ್ನೂನ್ ಎಲ್ರಿಗೂ. ರಾಜ್ಯದಲ್ಲಿ ಈಗ ಮೂರ್ನಾಲ್ಕು ದಿವಸಗಳಿಂದ ಜಾಸ್ತಿ ಚಾಲ್ತಿಯಲ್ಲಿರುವಂಥದ್ದು ಅಭಿಮಾನ್ ಸ್ಟುಡಿಯೋದಲ್ಲಿ ಡಾಕ್ಟರ್ ವಿಷ್ಣು ಸರ್ ಅವರ ಸಮಾಧಿನ ನೆಲಸಮ ಮಾಡಿದ್ದು. ಡಾಕ್ಟರ್ ರಾಜ್ ಇರ್ಬೋದು, ಶಂಕರ್ನಾಗ್ ಇರ್ಬೋದು, ಅನಂತ್ನಾಗ್ ಇರ್ಬೋದು, ಅಂಬರೀಷ್ ಇರ್ಬೋದು, ಡಾಕ್ಟರ್ ವಿಷ್ಣುವರ್ಧನ್ ಇರ್ಬೋದು, ಪ್ರತಿಯೊಬ್ಬರು ಕನ್ನಡ ಚಿತ್ರರಂಗದ ಅನರ್ಘ್ಯ ರತ್ನಗಳು. ಆದರೆ ಒಂದು ವಿಷಯ ಏನಪ್ಪ ಅಂದರೆ, ನಮ್ಮ ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ನೋವು ಅನುಭವಿಸ್ತಾರೋ ಅಂದರೆ ಡಾಕ್ಟರ್ ವಿಷ್ಣು ಸರ್. ಅವರು ಬದುಕಿದ್ದಾಗಲೂ ಯಾರೂ ಅವ್ರಿಗೆ ನೆಮ್ಮದಿ ಕೊಡಲಿಲ್ಲ, ಸತ್ತ ಮೇಲೆ ಕೂಡ ಯಾರೂ ನೆಮ್ಮದಿ ಕೊಡ್ತಾಯಿಲ್ಲ.
काचा दुकान
ಒಂದು ಸ್ಮಾರಕಕ್ಕೆ ಒಬ್ಬ ವ್ಯಕ್ತಿ ಐವತ್ತು ವರ್ಷ ಚಿತ್ರರಂಗದಲ್ಲಿ ದುಡ್ದಿದ್ದಾನೆ, ನಾಡು ನುಡಿಗೋಸ್ಕರ ಭಾರಿ ಕಷ್ಟಪಟ್ಟಿದ್ದಾರೆ.
वो मीटर
ಡಾಕ್ಟರ್ ರಾಜ್ ಹೇಗೆ ನಾಡಿನ ಅತ್ಯಂತ ದೊಡ್ಡ ವ್ಯಕ್ತಿ ಅಂತ ನಾವು ಪೂಜಿಸಿ ಗೌರವಿಸ್ತೀವೋ, ಅದೇ ರೀತಿ ಕೂಡ ವಿಷ್ಣು ಸರ್ ಕೂಡ ಒಬ್ಬ ದೊಡ್ಡ ವ್ಯಕ್ತಿ, ಕರುಣಾಮಯಿ ಹೃದಯವಂತ ಅಂತ ಹೇಳ್ಬೋದು. ಅಂಥವ್ರಿಗೆ ಒಂದು ಸ್ಮಾರಕಕ್ಕೂ ಜನ ಅವಕಾಶ ಕೊಡ್ತಾ ಇಲ್ಲ ಅಂದರೆ ನಮ್ಮ ನಾಡಿನ ದುಸ್ಥಿತಿ ಎತ್ತ ಕಡೆ ಹೋಗಿದೆ ಅಂತ ಯೋಚನೆ ಮಾಡಬೇಕಾಗಿದೆ. ಕೋರ್ಟ್ ಅನುಮತಿಯಿಂದ ಸಮಾಧಿನ ನೆಲಸಮ ಮಾಡಿದ್ದೀವಿ ಅಂತ ಹೇಳ್ತಾರೆ. ಕೋರ್ಟ್ಗೆ ಬರೀ ಕಾನೂನು ಮಾತ್ರ ಗೊತ್ತೇ ಹೊರತು ಮಾನವೀಯತೆ ಏನೊಂದು ಗೊತ್ತಿರಲ್ಲ. ಅವರು ಅವ್ರ ರೀತಿಲಿ ತೀರ್ಪು ಕೊಡ್ತಾರೆ. ಆದರೆ ಜನಸಾಮಾನ್ಯರು ಮಾತ್ರ ಯೋಚನೆ ಮಾಡಬೇಕಾಗಿರೋದು ಯಾವ್ದು ಮಾನವೀಯತೆ, ಯಾವ್ದು ಕಾನೂನು ಅಂತ. ಇದ್ರ ಮಧ್ಯೆ ಯಾರೋ ಒಬ್ಬ ಕಚಡ ಫೆಲೋ ವಿಷ್ಣು ಅಭಿಮಾನಿ ಅಂದ್ಕೊಂಡು ರಾಜ ಅವ್ರನ್ನ, ರಾಜ್ ಕುಟುಂಬದವ್ರನ್ನ ತೆಗಳಿ ರಾಜ್ಯಾದ್ಯಂತ ಎಲ್ಲ ಅಭಿಮಾನಿಗಳು ಒಗೆದು ಉಪ್ಪು ಹಾಕಿದ್ರು ಅವನಿಗೆ. ಕೊನೆಯಲ್ಲಿ ನಿನ್ನೆ ದಿವಸ ಬಂದು ಕ್ಷಮೆ ಕೇಳಿದ್ದಾನೆ, ತಪ್ಪಾಯಿತು, ನಾನು ಆ ಥರ ಹೇಳ್ಬಾರ್ದಾಗಿತ್ತು ಅಂತ. ಒಬ್ಬ ವ್ಯಕ್ತಿನ ಗೌರವಿಸ್ಕೋಗಿ ಇನ್ನೊಬ್ಬ ವ್ಯಕ್ತಿಗೆ ನಾವು ಅಗೌರವ ತರಬಾರ್ದು, ಅದು ಯಾವ ಯಾವುದೇ ವ್ಯಕ್ತಿ ಆಗಿರಲಿ. ಒಬ್ಬ ವ್ಯಕ್ತಿ ಮರಣಿಸಿದ ನಂತರ ಅವನು ದೇವ್ರ ಸಮಾನ ಅಂತೀವಿ. ರಾಜ್ ಇರ್ಬೋದು, ವಿಷ್ಣು ಇರ್ಬೋದು, ಇನ್ನೊಬ್ರು ಇರ್ಬೋದು, ಇನ್ನೊಬ್ರು ಇರ್ಬೋದು, ಯಾರೇ ಆಗಿರ್ಬೋದು, ನಮ್ಗೆ ಬೇಕಾದವರೇ ಆಗಿರ್ಬೋದು, ಎಲ್ರೂ ಸತ್ತ ಮೇಲೆ ಅವರು ದೇವರ ಸಮಾನ. ಯಾರೂ ಈ ವಿಷಯದ ಬಗ್ಗೆ ತಪ್ಪು ಮಾತಾಡ್ದೇ ಒಳ್ಳೆ ರೀತಿ ಮಾತಾಡಿ ವಿಷ್ಣು ಸರ್ಗೆ ಒಂದು ಸರಿಯಾದ ರೀತಿ ನ್ಯಾಯ ಸಿಗಲಿ ಅಂತ ನಾನು ಈ ಈ ಚಾನಲ್ ಮುಖಾಂತರ ಆಶಿಸ್ತೀನಿ. ಎಲ್ಲ ಅಭಿಮಾನಿಗಳು ವಿಷ್ಣುಗೋಸ್ಕರ ಎಷ್ಟು ಪ್ರೀತಿ ತೋರಿಸ್ತಾ ಇದ್ದೀರಿ, ಅದು ಹಾಗೆ ಮುಂದುವರೀಲಿ. ವಿಷ್ಣುಗೆ ಒಂದು ಸಮಾಧಿ, ಒಂದು ಸ್ಮಾರಕ ಇಲ್ಲದೆ ಇರ್ಬೋದು, ಆದರೆ ಕೋಟ್ಯಾಂತರ ಅಭಿಮಾನಿಗಳ ಹೃದಯದಲ್ಲಿ ಯಾವತ್ತೂ ಅವರು ರಾರಾಜಿಸ್ತಾ ಇರ್ತಾರೆ. ವಿಷ್ಣು ಎಂಥ ಸಹೃದಯಿ, ಹೃದಯವಂತ, ಕರುಣಾಮಯಿ, ಕೋಟಿಗೊಬ್ಬ ಅಂತ ನಾಡಿನ ಎಲ್ಲ ಜನಗಳಿಗೂ ಗೊತ್ತು. ಆದರೆ ಯಾರು ಕೂಡ ತಪ್ಪಾಗಿ ಯಾರ ಬಗ್ಗೆನೂ ಮಾತಾಡಬೇಡಿ.
ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಸುದೀಪ್ ಸಾರು ಮುಂದೆ ನಿಂತ್ಕೊಂಡು ನಾನೇ ಇದನ್ನು ಕೋರ್ಟ್ ಬೇಗ ಕೋರ್ಟಿಗೆ ಬೇಕಾದ್ರೆ ಬರ್ತೀನಿ, ಇದಕ್ಕೇನು ಸಹಾಯ ಬೇಕಾದರೂ ಮಾಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ ಮುಂದೆ ಇದು ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತ. ಶಿವಣ್ಣ ಕೂಡ ಮಾತಾಡಿದ್ದಾರೆ, ಕೆ ಮಂಜು ಮಾತಾಡಿದ್ದಾರೆ, ವಿಷ್ಣು ಅಭಿಮಾನಿಗಳ ಸಂಘದ ಅಧ್ಯಕ್ಷ ವೀರಕಪುತ್ರ ಶ್ರೀನಿವಾಸ್ ಕೂಡ ಇದ್ರ ಬಗ್ಗೆ ಮಾತಾಡಿದ್ದಾರೆ. ವಿಷ್ಣುಗೆ ಆಲ್ರೆಡಿ ಮೈಸೂರಲ್ಲಿ ಒಂದು ಸ್ಮಾರಕ ಇದೆ, ಆದರೆ ಬೆಂಗಳೂರಲ್ಲಿರುವಂಥವರು ಮೈಸೂರಿಗೆ ಹೋಗೋಕ್ಕಾಗಲ್ಲ. ಕ್ರಿಮೇಷನ್ ಅನ್ನೋ ಜಾಗದಲ್ಲಿ ಒಂದು ಸಣ್ಣದಾಗಾದರೂ ಕೂಡ ಒಂದು ಸ್ಮಾರಕ ಇದ್ರೆ ಚಂದ ಅಂತ ಅಭಿಮಾನಿಗಳ ಆಸೆ. ಇದ್ರ ಬಗ್ಗೆ ಚಲನಚಿತ್ರ ಮಂಡಳಿ ಮಂಡಳಿಗೆ ದೂರು ಕೂಡ ಕೊಟ್ಟಿದ್ದಾರೆ. ಸಾರಾ ಗೋವಿಂದ್ ಅವ್ರ ಹತ್ರ ಮಾತಾಡಿದ್ದಾರೆ. ಸಾರಾ ಗೋವಿಂದ್ ಅವರು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರ ಹತ್ರ ಮಾತಾಡಿ ಆದಷ್ಟು ಪರಿಹರಿಸೋಣ ಅಂತ ಹೇಳಿದ್ದಾರೆ. ಅವರು ಕೂಡ ರಾಜ್ ಬೇರೆ ಅಲ್ಲ, ವಿಷ್ಣು ಬೇರೆ ಅಲ್ಲ, ಎಲ್ಲ ನಮ್ಮ ನಾಡಿಗಾಗಿ ದುಡಿದಿರುವಂಥವ್ರು, ನಾವು ನಮ್ಮ ಕೈಲಾದ ಪ್ರಯತ್ನ ಮಾಡೋಣ ಅಂತ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೋಡ್ಮ, ಇದು ಒಳ್ಳೆ ರೀತಿಯಲ್ಲಿ ಬಗೆಹರಿಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೀನಿ. ಜೈ ವಿಷ್ಣು ಸರ್, ಜೈ ಕರ್ನಾಟಕ, ಜೈ ಕನ್ನಡಾಂಬೆ. Thank you all. Kannada ನಾಡಿನ ರನ್ನದ ರತುನ ಕೇಳೋ ಕಥೆಯನ್ನ, ನಾ ಹೇಳೋ ಕಥೆಯನ್ನ, ಹೆಮ್ಮೆಯ ಪಡೆದ ಹೊಯ್ಸಳ ವಂಶ ಹುಟ್ಟಿದ ಕಥೆಯನ್ನ, ನಾಡನ್ನು ಕಟ್ಟಿದ ಕಥೆಯನ್ನ. ಕಾವೇರಿಗೆ ಕಾಲುಂಗುರ ತೊಡಿಸಿ, ಕೊಡಚಾದ್ರಿಗೆ ಕೈಬಳೆ ಮುಡಿಸಿ, ಮಲೆನಾಡಿಗೆ ಮಲ್ಲೆಯನ್ನು ಮುಡಿಸಿ, ಪ್ರೀತಿಸುವೆನು ಜೀವ ಬೆರೆಸಿ, ಓ ಕನ್ನಡದ ಹೆಣ್ಣೇ ನಿನಗೆ ಕೋಟಿ ನಮನ. ನಮ್ಮ ಪ್ರೀತಿಗೆರಡೇ ಅಕ್ಷರ, ಅದರಾಳ ಗೌರಿ ಶಂಕರ. ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು, ನೆಲವ ಬಿಟ್ಟು ನೀರ ಮೇಲೆ ಬಂಡಿ ಹೋಗದು, ನಿನ್ನ ಬಿಟ್ಟು ನನ್ನ, ನನ್ನ ಬಿಟ್ಟು ನಿನ್ನ ಜೀವನ ಸಾಗದು, ಜೀವನ ಆಗದು.
ನಿರಾಶರೆ, ಆದರಿಲ್ಲಿ ನಾನು ನಿನ್ನ ಕೈಸರೆ, ಹಲವು ಮೂಡದಿರಲು ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು, ನೆಲವ ಬಿಟ್ಟು ನೀರ ಮೇಲೆ ಬಂಡಿ ಹೋಗದು, ನಿನ್ನ ಬಿಟ್ಟು ನನ್ನ, ನನ್ನ ಬಿಟ್ಟು ನಿನ್ನ ಜೀವನ ಸಾಗದು, ಪಾವನ ಆಗದು. ನೋಡಿ, ಇವರು ನಮ್ಮ ಫ್ರೆಂಡು ಕೆಲಸ ಮಾಡ್ತಾ ಇದ್ದಾರೆ ಕುಶನ್ ಅಂಗಡಿ. ಇವರು ಕೂಡ ವಿಷ್ಣು ಅಭಿಮಾನಿ. ವಿಷ್ಣು ಕಂಡ್ರೆ ತುಂಬ ಇಷ್ಟ ಇವ್ರಿಗೂ. ನಮ್ಮ ಹಾಗೆ ನಿಮ್ಮ ಹಾಗೆ ಯಾರು ವಿಷ್ಣು ಅಭಿಮಾನಿಗಳಿದ್ದೀರಿ, ಇವರು ಇದ್ರ ಬಗ್ಗೆ ಒಂದು ಲೈಕ್ ಮಾಡಿ ವಿಷ್ಣು ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ ಅಂತ ಈ ಮೂಲಕ ಎಲ್ಲರನ್ನು ಕೇಳ್ಕೊಳ್ತೀನಿ. ಹೆಣ್ಮಕ್ಳುಗಳಿಗೆ ಯಾವತ್ತೂ ಅಗೌರವ ತೋರ್ದೇನೆ ಗೌರವಯುತವಾಗಿ ನಡ್ಕೊಂಡಂಥ ಏಕೈಕ ವ್ಯಕ್ತಿ ಅಂದರೆ ಅದು ಡಾಕ್ಟರ್ ವಿಷ್ಣು ಸರ್. ತೆರೆ ಮೇಲಿರಲಿ ತೆರೆ ಹಿಂದೆಗಡೆ ಇರಲಿ, ಯಾವತ್ತೂ ಅವ್ರನ್ನ ಹೋಗಿ ಬನ್ನಿ ಅಂತ ಮಾತಾಡ್ಸೋದು ಅಂಥ ವ್ಯಕ್ತಿ ಕೋಟಿಗೊಬ್ಬ ಅಂತ ಹೇಳ್ಬೋದು. ಅವ್ರ ಹೆಸರು ಸಿನಿಮಾಗಳಿರ್ಬೋದು, ಕೋಟಿಗೊಬ್ಬ ಇರ್ಬೋದು, ಹೃದಯವಂತ ಇರ್ಬೋದು, ಜಯಸಿಂಹ ಇರ್ಬೋದು, ಅವ್ರ ಹೆಸರು ಯಾವ ರೀತಿ ಇದೆ ಅದೇ ಅದೇ ರೀತಿ ಕೂಡ ಅವರು ನಡ್ಕೊಂಡಿದ್ದಾರೆ. ಜೀವನದಲ್ಲಿ ಅತ್ಯಂತ ಮೂಡಿ ಫೇಲ್ ಆದಂಥ ವ್ಯಕ್ತಿ, ಯಾರಿಗೂ ನೋವು ಮಾಡ್ದೇನೆ, ಯಾರಿಗೂ ತೊಂದರೆ ಕೊಡ್ದೇನೆ ತನ್ನ ಪಾಡಿಗೆ ತಾನು ತನ್ನ ಜೀವನ ಸಾಗಿಸ್ಕೊಂಡಂಥ ವ್ಯಕ್ತಿ. ಆದರೆ ಒಂದು ವಿಚಾರ ಏನು ಅಂದರೆ, ಅವ್ರು ಯಾವುದೇ ರಾಜಕೀಯ ಪಕ್ಷಗಳಲ್ಲಿ ಗುರುತಿಸ್ಕೊಂಡಿಲ್ಲ, ಯಾವುದೇ ರಾಜಕಾರಣಿಗಳನ್ನೂ ಕೂಡ ಜಾಸ್ತಿ ಹತ್ರಕ್ಕೆ ತಗೊಂಡಿಲ್ಲ. ಅದರಿಂದ ಅವ್ರಿಗೆ ಈ ರೀತಿ ಆಗ್ತಾ ಇರ್ಬೋದೇನೋ ಅಂತ ಒಂದು ಅಭಿಪ್ರಾಯ. ಯಾರ್ದಾರು ಒಬ್ರ ಹತ್ರ ಗುರುತಿಸ್ಕೊಂಡು ಯಾವ್ದಾರು ಪಕ್ಷದಲ್ಲಿ ಇದ್ದಿದ್ರೆ ಅವ್ರು ನಮ್ಮ ಪಕ್ಷದವ್ರು ಅಂತ ಮುಂದೆ ಬರ್ತಿದ್ರೇನೋ. ರಾಜ್ಕುಮಾರ್ ಹೇಗೆ ಚಿತ್ರರಂಗದಿಂದ ಬಿಟ್ಟು ರಾಜಕೀಯದಿಂದ ದೂರವಾಗಿದ್ರೋ, ಚಿತ್ರರಂಗಕ್ಕೆ ಮಾತ್ರ ಸೀಮಿತ ಆಗಿದ್ರು, ಅದೇ ರೀತಿ ಕೂಡ ವಿಷ್ಣು ಸರ್ ರಾಜಕೀಯ ಗಂಧಗಾಳಿ ಇಲ್ದೇನೆ ತನ್ನ ಸ್ನೇಹಿತ ಕುಚಿಕು ರೆಬಲ್ ಸ್ಟಾರ್ ಅಂಬರೀಷ್ ಅವರು ರಾಜಕಾರಣದಲ್ಲಿದ್ರೂ ತಾನೆಂದು ರಾಜಕಾರಣಕ್ಕೆ ಹೋಗ್ದೇನೆ ಸ್ನೇಹಿತನಿಗೆ ಜೊತೆಯಾಗಿದ್ದಂಥ ಏಕೈಕ ವ್ಯಕ್ತಿ ಅಂದರೆ ಅದು ಡಾಕ್ಟರ್ ವಿಷ್ಣು ಸರ್. ಮರೆಯಲಾಗದ ಮಾಣಿಕ್ಯ, ಮೈಸೂರು ರತ್ನ, ಜನನಾಯಕ, ಕೋಟಿಗೊಬ್ಬ ಹೃದಯವಂತ, ಎಷ್ಟು ಹೆಸರುಗಳಿಂದನೂ ಕರೆದ್ರೂ ಸಾಲಲ್ಲ. ನಮ್ಮ ಆಟೋ ರಾಜ ಕನ್ನಡ ಕಿಂಗ್ ಶಂಕರ್ನಾಗಿರ್ಬೋದು, ಅನಂತ್ನಾಗಿರ್ಬೋದು, ವಿಷ್ಣು ಸರ್ ಇರ್ಬೋದು, ರಾಜ್ಕುಮಾರ್ ಇರ್ಬೋದು, ಹೀಗೆ ಬೇರೆ ಬೇರೆ ದೊಡ್ಡ ದೊಡ್ಡ ನಟರುಗಳೆಲ್ಲ ಕನ್ನಡಕ್ಕೋಸ್ಕರನೇ ತಮ್ಮ ತನು ಮನ ಧನ ಎಲ್ಲನೂ ಸವೆಸಿದ್ದಾರೆ.
ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಕೂಡ ಸಾವಿರಾರು ಜನಕ್ಕೆ ಸಹಾಯ ಮಾಡಿ, ತಾವು ಬದುಕಿದ್ದಾಗ ಆ ಸಹಾಯ ಯಾರಿಗೂ ಗೊತ್ತಾಗಲಿಲ್ಲ, ಆ ಸತ್ತೋದ್ಮೇಲೆ ಗೊತ್ತಾಯ್ತು ಎಷ್ಟು ಜನಕ್ಕೆ ಸಹಾಯ ಮಾಡಿದ್ದಾರೆ ಅಂತ. ಅದೇ ರೀತಿ ನಾವು ಕೊಡುವಂಥ ದಾನ ಎಡಗೈಲಿ ಕೊಟ್ಟರೆ ಬಲಗೈಗೆ ಗೊತ್ತಾಗಬಾರ್ದು, ಬಲಗೈ ಕೊಟ್ಟರೆ ಎಡಗೈಗೆ ಗೊತ್ತಾಗಬಾರ್ದು ಅಂತಾರೆ. ಆ ಥರ ಎಷ್ಟೋ ವ್ಯಕ್ತಿಗಳು ತೆರೆ ಹಿಂದೆ ಎಂತೆಂಥ ಕೆಲಸ ಮಾಡಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ. ಅದು ಯಾರು ಹೇಳಿದ್ರೆ ಮಾತ್ರ ಗೊತ್ತಾಗೋದು. ಆದರೆ ಈ ವಿಚಾರದಲ್ಲಿ ವಿಷ್ಣು ಸರ್ ಯಾವುದೇ ಪ್ರಚಾರ ಪಡ್ಕೊಂಡವರಲ್ಲ. ಇನ್ನೂರು ಸಿನಿಮಾಗಳನ್ನು ಮಾಡೋದು ಅಂದರೆ ಅದು ಕಮ್ಮಿ ಸಾಧನೆ ಅಲ್ಲ. ಈಗ ನಿನ್ನೆ ಮೊನ್ನೆ ಬಂದಿರೋರೆಲ್ಲ ಪ್ಯಾನ್ ಇಂಡಿಯಾ ಸ್ಟಾರ್ ಅಂತಾರೆ. ಆದರೆ ಅವರು ಇಪ್ಪತ್ತು, ಮೂವತ್ತು, ನಲವತ್ತು ವರ್ಷಗಳ ಹಿಂದೆನೇ ಹಿಂದಿ, ತಮಿಳು, ತೆಲುಗು, ಕನ್ನಡ, ಮಲಯಾಳಂ ಎಲ್ಲ ಭಾಷೆಗಳಲ್ಲೂ ಮಾಡಿ ಎಲ್ಲ ಭಾಷೆನಲ್ಲೂ ಕೂಡ ಒಳ್ಳೆ ವ್ಯಕ್ತಿ ಅಂತ ಅನ್ಸ್ಕೊಂಡಿದ್ದಾರೆ. ಅವ್ರು ಅವತ್ತೇ ಪ್ಯಾನ್ ಇಂಡಿಯಾ ಸ್ಟಾರು. ಪೊಲೀಸ್ ಮತ್ತು ದಾದಾ ಇರ್ಬೋದು, ವಿಷ್ಣು ವಿಜಯ್ ಇರ್ಬೋದು, ಆಮೇಲೆ ಕೌರವರ್ ಇರ್ಬೋದು, ಈಟಿ, ವಿಡುದಲೈ, ಈ ಥರ ಬೇರೆ ಬೇರೆ ಭಾಷೆಯಲ್ಲಿ ಒಳ್ಳೊಳ್ಳೆ ಚಿತ್ರಗಳು ಮಾಡಿದ್ದಾರೆ ವಿಷ್ಣು. ಯಾವುದೇ ಭಾಷೆ ಹೋದರೂ ಕೂಡ ಒಳ್ಳೆ ಪಾತ್ರನೇ ಹಾಕೊಂಡು ತಮ್ಮ ಪಾತ್ರಕ್ಕೆ ಜೀವ ತುಂಬಿದ್ದಾರೆ. ಅಂಥ ವ್ಯಕ್ತಿ ಮತ್ತೆ ಹುಟ್ಟು ಬರಲಿ ಅಂತ ನಮ್ಗೆ ಅನಿಸುತ್ತೆ. ಆದರೆ ಇಲ್ಲಿ ಆಯ್ತಾ ಇರುವಂಥ ದುಸ್ಥಿತಿ ನೋಡಿದ್ರೆ ವಿಷ್ಣು ಸರ್ ಮತ್ತೆ ನೀವು ಕರ್ನಾಟಕದಲ್ಲಿ ಹುಟ್ಟು ಬರಲೇಬೇಡಿ ಅಂತ ಕೇಳ್ಕೋಬೇಕು ದೇವರಲ್ಲಿ ಅಂತ ಅನಿಸುತ್ತೆ. ನೋಡೋಣ ವಿಷ್ಣು ಸರ್ಗೆ ಯಾವ ಥರ ನ್ಯಾಯ ಸಿಗುತ್ತೆ, ಚಿತ್ರರಂಗದವರು ಮತ್ತು ಮುಖ್ಯಮಂತ್ರಿಗಳು ಯಾವ ಥರ ನ್ಯಾಯ ದೊರಕಿಸ್ಕೊಡ್ತಾರೆ, ಅಭಿಮಾನಿಗಳು ಮುಂದೆ ಏನು ಮಾಡ್ತಾರೆ ಅಂತ ಕಾದು ನೋಡೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಯಾವ ಚಾನಲ್ ಹೆಸರು ಅಣ್ಣ?
ಇದು ಎಮ್ ಎನ್ ಕ್ರಿಯೇಷನ್ ಅಂದ್ಬಿಟ್ಟು ಮಾಡಿದ್ದೆ.
ಹ್ಞೂ,
ಈಗ my name is Kalam ಅಂತ ಮಾಡಿದ್ದೀನಿ, ಅಬ್ದುಲ್ ಕಲಾಂ ಅವರ ಹೆಸರಲ್ಲಿ.
My name is Kalam.
Abdul Kalam ನನಗೆ ಭಾರಿ ಇಷ್ಟ.
ಹಾಂ, ಹೋಗಿದ್ದೀರಾ ರಾಮೇಶ್ವರಂದಲ್ಲಿ A P J Abdul Kalam?
ಅವ್ರ ಮನೆ ನೋಡಿದ್ದೀನಿ, ಮನೆಗೆ ಹೋಗಿದ್ದೀನಿ, ಅವ್ರ ಮನೆನ ಮ್ಯೂಸಿಯಂ ಮಾಡಿದ್ದಾರೆ ಈಗ, ಚೆನ್ನಾಗೈತೆ.
ಹೌದು.
ಒಳ್ಳೆ ವ್ಯಕ್ತಿ ಅವ್ರು ಅಬ್ದುಲ್ ಕಲಾಂ. ಈ ಪೇಪರ್ ಹಾಕೊಂಡವರು
ಹ್ಞೂ,
ಕೆಲಸ ಮಾಡ್ಕೊಂಡು ಓದಿ ಟೀಚರ್ ಆಗಿ, ಪ್ರೊಫೆಸರ್ ಆಗಿ, ಪ್ರಿನ್ಸಿಪಲ್ ಆಗಿ, ಸೈಂಟಿಸ್ಟ್ ಆಗಿ, ಆಮೇಲೆ ರಾಷ್ಟ್ರಪತಿಯಾಗಿ ಅಷ್ಟೆಲ್ಲ ಮಾಡಿರೋಂಥ ವ್ಯಕ್ತಿ
ಹಾಂ,
ಕೋಟಿಗೊಬ್ಬ ಅಂತ ಹೇಳ್ಬೋದು. ಸರಳವಾದ ವ್ಯಕ್ತಿ, ಪ್ರತಿಯೊಬ್ಬರ ಜೊತೆಲೂ ಚೆನ್ನಾಗಿ ಬೆರೀತಾ ಇದ್ರು. ಅಂಥ ವ್ಯಕ್ತಿ ಮತ್ತೆ ಹಿಂದೂ ಹುಟ್ಟಲ್ಲ, ಮುಂದೇನು ಹುಟ್ಟು ಬರಲ್ಲ. ಆದರೆ ಅವರು ಅವರು ಹಿಂದೂ ಮುಸ್ಲಿಂ ಅಂತ ಯಾವುದೇ ಕಾರಣಕ್ಕೂ ಯಾರನ್ನೂ ಅವರು ಅನ್ಕೊಂಡವರಲ್ಲ. ಆದರೆ ಎಷ್ಟೋ ಜನ ಅವ್ರನ್ನ ಇವ್ರು ಹಿಂದೂಗೆ ಸೇರ್ಕೊಬಿಟ್ಟಾರೆ, ಮುಸ್ಲಿಂ ಅಲ್ಲ ಅಂದ್ಬಿಟ್ಟು ನಿಮ್ಮವ್ರು ಕೆಲವರು ಎಷ್ಟೋ ಜನ ಮುಸ್ಲಿಮ್ಸ್ಗಳು ಅವ್ರನ್ನ ದ್ವೇಷಿಸ್ತಾರೆ. ಆದರೆ ಅವರು ಹಿಂದೂನೂ ಇಷ್ಟಪಡ್ತಿದ್ರು, ಮುಸ್ಲಿಮ್ಸ್ ಇಷ್ಟಪಡ್ತಿದ್ರು. ಆದರೆ ಎಲ್ಲೂ ಅವರು ನಾನು ಹಿಂಗೆ ಅಂತ ಎಲ್ಲೂ ಹೇಳ್ಕೊಂಡವರಲ್ಲ. ಅವರು ಎಲ್ಲರ ಜೊತೆಲೇ ಸರಳವಾಗಿರ್ತಿದ್ದಂಥವ್ರು, ಗ್ರೇಟ್ಫುಲ್ ವ್ಯಕ್ತಿ ಅವರು.